ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾವು ಬಿ ಎಡ್ ಸೆಕೆಂಡ್ ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ Knowledge and Curriculum, ಜ್ಞಾನ ಮತ್ತು ಪಠ್ಯಕ್ರಮ ಎಂಬ ವಿಷಯದಲ್ಲಿ ಬರುವಂತಹ
ಆಧುನಿಕ ಶಿಶು ಕೇಂದ್ರಿತ ಶಿಕ್ಷಣದ ಬಗ್ಗೆ ತಿಳಿದುಕೊಳ್ಳೋಣ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒನ್ ಪಾಯಿಂಟ್ ಫೋರ್ ಆಧುನಿಕ ಶಿಶು ಕೇಂದ್ರಿತ ಶಿಕ್ಷಣ ಪೀಠಿಕೆ. ಆಧುನಿಕ ಶಿಶು ಕೇಂದ್ರಿತ ಪಠ್ಯಕ್ರಮ ವಸ್ತು ಕೇಂದ್ರಿತ ಪಠ್ಯಕ್ರಮ ಆಧಾರಿತ ಹಾಗೂ ಶಿಕ್ಷಕ ಕೇಂದ್ರಿತ ಶಿಕ್ಷಣಕ್ಕೆ ಪ್ರತಿಯಾಗಿ ಮೂಡಿಬಂದಂತಹ ಪರಿಕಲ್ಪನೆಯಾಗಿದೆ. ಮಗುವೇ ಶಿಕ್ಷಣ ವ್ಯವಸ್ಥೆಯ ಕೇಂದ್ರ ಬಿಂದುವೆಂದು ಪರಿಗಣಿಸಿ ಆಧುನಿಕ ಸಂದರ್ಭದಲ್ಲಿ ಶಿಶು ಕೇಂದ್ರಿತ ಶಿಕ್ಷಣ ಎಂಬುದು ಅಸ್ತಿತ್ವಕ್ಕೆ ಬಂದಿತು. ಇಲ್ಲಿ ಮಕ್ಕಳ ಅಭಿರುಚಿ ಸಾಮರ್ಥ್ಯಕ್ಕೆ ತಕ್ಕಂತೆ ಶಿಕ್ಷಣವನ್ನು ಒದಗಿಸುವುದು. ನೋಡ್ರಿ, ಶಿಶು ಕೇಂದ್ರಿತ ಶಿಕ್ಷಣ ಅಂದ್ರೆ ಇಲ್ಲಿ ಶಿಶುವೇ ಮುಖ್ಯ, ಶಿಶುವೇ ಕೇಂದ್ರ. ಶಿಕ್ಷಣದಲ್ಲಿ ಮಕ್ಕಳಿಗೆ ಬಹಳಷ್ಟು ಮಹತ್ವದ ಸ್ಥಾನವನ್ನು ಕೊಡ್ತಾರೆ. ಮಕ್ಕಳ ಆಸಕ್ತಿ ಅಭಿರುಚಿಗೆ ತಕ್ಕಂತೆ ನಾವು ಶಿಕ್ಷಕರಾದವರು ಪಾಠ ಬೋಧನೆಯನ್ನು ಮಾಡಬೇಕು ಅನ್ನೋದು ಶಿಶು ಕೇಂದ್ರಿತ ಶಿಕ್ಷಣ ಪದ್ಧತಿಯಾಗಿದೆ. ಆಧುನಿಕ ಶಿಶು ಕೇಂದ್ರಿತ ಶಿಕ್ಷಣವು ಜೀವನವೇ ಶಿಕ್ಷಣ, ಶಿಕ್ಷಣವೇ ಜೀವನ ಎಂಬ ತತ್ವದ ಮೇಲೆ ಆಧರಿಸಿದೆ. ಹಲವಾರು ಶಿಕ್ಷಣ ತಜ್ಞರು ಶಿಶು ಕೇಂದ್ರಿತ ಶಿಕ್ಷಣವನ್ನು ಶಿಫಾರಸು ಮಾಡಿದ್ದಾರೆ. ಅವರಲ್ಲಿ ಪ್ರಮುಖರೆಂದರೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಗುರುದೇವ ರವೀಂದ್ರನಾಥ್ ಟ್ಯಾಗೂರ್ ಅವರು ಕೂಡ ಪ್ರಮುಖರಾಗಿದ್ದಾರೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ ಪ್ರಕಾರ ಚಟುವಟಿಕೆಯ ಪರಿಕಲ್ಪನೆ, ವಿಧಗಳು ಮತ್ತು ಪ್ರಾಮುಖ್ಯತೆ. ಪೀಠಿಕೆ. ಮಹಾತ್ಮ ಗಾಂಧೀಜಿಯವರು ಒಬ್ಬ ಶ್ರೇಷ್ಠ ರಾಜನೀತಿಜ್ಞ, ಸಮಾಜ ಸುಧಾರಕ ಹಾಗೂ ಖ್ಯಾತ ಶಿಕ್ಷಣ ತಜ್ಞರು. ಶಿಕ್ಷಣ ಎಂದರೆ ಪ್ರತಿಯೊಬ್ಬರನ್ನು ಸಾಕ್ಷರರನ್ನಾಗಿಸುವುದಷ್ಟೇ ಅಲ್ಲ, ಬದಲಿಗೆ ಮಾನವನ ಬೌದ್ಧಿಕ ಆಧ್ಯಾತ್ಮಿಕ ಬೆಳವಣಿಗೆಯಾಗಬೇಕು ಎಂದು ಅಭಿಪ್ರಾಯಪಟ್ಟರು. ಶೈಕ್ಷಣಿಕ ವ್ಯವಸ್ಥೆಯು ಚಟುವಟಿಕೆಗೆ ಪ್ರಾಧಾನ್ಯತೆ ಕೊಡಬೇಕು ಎಂದಿದ್ದಾರೆ. ನೋಡ್ರಿ, ಮಹಾತ್ಮ ಗಾಂಧೀಜಿಯವರು ಏನು ಹೇಳ್ತಾರ, ಶಿಕ್ಷಣ ಅನ್ನೋದು ಬರೀ ಅಕ್ಷರವನ್ನಷ್ಟೇ ಕಲಿಯೋದಲ್ಲ, ಅದು ಮಗುವಿನ ಸರ್ವತೋಮುಖ ವಿಕಾಸವನ್ನು ಉಂಟು ಮಾಡಬೇಕು, ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಕೂಡ ಆಗಬೇಕು ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ನೆಕ್ಸ್ಟ್ ಒನ್, ಚಟುವಟಿಕೆಯ ಪರಿಕಲ್ಪನೆ. ಚಟುವಟಿಕೆ ಎಂಬ ಪದವು ಆಂಗ್ಲ ಭಾಷೆಯ ಆಕ್ಟಿವಿಟಿ ಎಂಬ ಪದದಿಂದ ಬಂದಿದೆ. ಈ ಆಕ್ಟಿವಿಟಿ ಎಂಬ ಪದವು ಲ್ಯಾಟಿನ್ ಭಾಷೆಯ ಆಕ್ಟಿವಿಟಸ್ ಎಂಬ ಪದದಿಂದ ಬಂದಿದೆ. ಅಂದರೆ ಡನ್, ಮಾಡಿದ, ಸಂಘಟಿತ ಎಂದರ್ಥ. ಒಂದು ಕಾರ್ಯವನ್ನು ಮಾಡುವುದೇ ಚಟುವಟಿಕೆಯಾಗಿದೆ. ಚಟುವಟಿಕೆಗಳಿಗೆ ಸಂಬಂಧಿಸಿದ ವಾಕ್ಯಗಳನ್ನು ನೋಡೋಣ. ಮೊದಲನೇ ವಾಕ್ಯ ಬ್ರಿಟಿಷ್ ಡಿಕ್ಷನರಿರವರ ಪ್ರಕಾರ ಒಂದು ಗುರಿಯನ್ನು ಸ್ಥಾಪಿಸಲು ಸಂಘಟಿಸುವ ಕಾರ್ಯವೇ ಚಟುವಟಿಕೆ. ನೋಡ್ರಿ, ಯಾವುದಾದ್ರೂ ಒಂದು ಗುರಿಯನ್ನು ನಾವು ಸಾಧಿಸ್ಬೇಕಪ್ಪ ಅಂದ್ರೆ ಸಂ ಅದಕ್ಕೆ ಕೆಲವೊಂದಿಷ್ಟು ಸಂಘಟನೆಯನ್ನು ಮಾಡ್ತೀವಿ. ಸಂಘಟಿಸುವ ಕಾರ್ಯಕ್ಕೆ ಚಟುವಟಿಕೆ ಅಂತ ಕರೀತಾರೆ. ನೆಕ್ಸ್ಟ್ ಆಕ್ಸ್ಫರ್ಡ್ ಡಿಕ್ಷನರಿ ಪ್ರಕಾರ ಒಂದು ನಿರ್ದಿಷ್ಟ ಕಾರ್ಯಚಟುವಟಿಕೆಯನ್ನು ಸಾಧಿಸಲು ಕೈಗೊಳ್ಳುವ ಒಂದು ಪ್ರಯತ್ನವೇ ಚಟುವಟಿಕೆಯಾಗಿದೆ. ಆಕ್ಸ್ಫರ್ಡ್ ನಿಘಂಟಿನವ್ರು ಏನು ಹೇಳ್ತಾರೆ? ಒಂದು ನಿರ್ದಿಷ್ಟವಾದ ಕಾರ್ಯಚಟುವಟಿಕೆಯನ್ನು ನಾವು ಸಾಧಿಸ್ಬೇಕಂದ್ರೆ, ಅದನ್ನು ಪೂರ್ಣಗೊಳಿಸ್ಬೇಕಂದ್ರೆ ಹಲವಾರು ಚಟುವಟಿಕೆಗಳನ್ನ ಕೈಗೊಳ್ಳಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್, ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಕೈಗೊಳ್ಳುವ ಎಲ್ಲ ಕಾರ್ಯಗಳನ್ನು ಚಟುವಟಿಕೆ ಎನ್ನುವರು. ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ನಾವು ಹಲವಾರು ಚಟುವಟಿಕೆಗಳನ್ನ ಕೈಗೊಳ್ಳಬೇಕು. ನೆಕ್ಸ್ಟ್ ಒನ್, ಚಟುವಟಿಕೆಯ ವಿಧಗಳು. ಚಟುವಟಿಕೆ ಪದ್ಧತಿಯನ್ನು ವ್ಯವಸ್ಥಿತಗೊಳಿಸಲು ಅನೇಕ ಪ್ರಯತ್ನಗಳು ನಡೆದಿದೆ. ಅಂತಹ ಪ್ರಯತ್ನಗಳಲ್ಲಿ ಯೋಜನಾ ಕ್ರಮವೂ ಒಂದಾಗಿದೆ. ಫಸ್ಟ್ ಒನ್ ವೃತ್ತಿ ಆಧಾರಿತ ಚಟುವಟಿಕೆ, ಸೆಕೆಂಡ್ ಒನ್ ಪಠ್ಯೇತರ ಚಟುವಟಿಕೆ, ಥರ್ಡ್ ಒನ್ ಚಟುವಟಿಕೆ ಆಧಾರಿತ ಬೋಧನಾ ವ್ಯವಸ್ಥೆ. ಈ ಪಾಯಿಂಟ್ಸ್ಗಳ ಬಗ್ಗೆ ಎಕ್ಸ್ಪ್ಲನೇಷನ್ನ ನೋಡೋಣ್ರಿ ಈಗ. ವೃತ್ತಿ ಆಧಾರಿತ ಚಟುವಟಿಕೆ. ಹಾಗಾದರೆ ವೃತ್ತಿ ಆಧಾರಿತ ಚಟುವಟಿಕೆ ಅಂದ್ರೇನು? ಪಠ್ಯಕ್ರಮವು ನೂಲುವುದು, ನೇಯುವುದು, ಚಮ್ಮಾರಿಕೆ, ಕಂಬಾರಿಕೆ, ಬಡಿಗತನ, ಲೋಹದ ಕೆಲಸ, ಕೃಷಿ, ಪಶುಪಾಲನೆ ಮೊದಲಾದ ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳನ್ನು ಸ್ವಾವಲಂಬಿಗಳನ್ನಾಗಿ ಮಾಡಬೇಕೆಂದು ತಿಳಿಸಿದರು. ಇಲ್ಲಿ ವಿದ್ಯಾರ್ಥಿಗಳ ಸ್ವಯಂ ಚಟುವಟಿಕೆಯ ಮೂಲಕ ಸ್ವಾಭಾವಿಕ ಸನ್ನಿವೇಶದಲ್ಲಿ ಕಸುಬನ್ನೇ ಬಹುಮಟ್ಟಿಗೆ ಗುರಿಯಾಗಿಸಿಕೊಂಡು ಚಟುವಟಿಕೆ ಆಧಾರಿತ ಶಿಕ್ಷಣ ನೀಡಬೇಕೆಂದು ತಿಳಿಸಿದರು. ಇಲ್ಲಿ ಹ್ಯಾಂಡ್, ಹಾರ್ಟ್, ಹೆಡ್, ಕರ, ಉರ, ಶಿರಕ್ಕೆ ಮಹತ್ವವನ್ನು ನೀಡಲಾಗಿದೆ. ಎರಡನೇ ಪಾಯಿಂಟು, ಪಠ್ಯೇತರ ಚಟುವಟಿಕೆಯನ್ನು ಸಂಘಟಿಸುವುದು. ಗಾಂಧೀಜಿಯು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಾದ ಕರಕುಶಲತೆ, ಸಂಗೀತ, ಚಿತ್ರಕಲೆ, ನೃತ್ಯ, ಗೃಹ ವಿಜ್ಞಾನ ಮುಂತಾದ ವಿಷಯಗಳನ್ನು ಕೂಡ ಸಂಘಟನೆ ಮಾಡಬೇಕು ಅಂತ ಹೇಳ್ತಾರೆ ಚಟುವಟಿಕೆಯೊಳಗೆ. ಥರ್ಡ್ ಒನ್ ಮತ್ತೇನು ಹೇಳ್ತಾರೆ ಮಹಾತ್ಮ ಗಾಂಧೀಜಿಯವರು ಚಟುವಟಿಕೆಗೆ ಸಂಬಂಧಪಟ್ಟಂತೆ? ಚಟುವಟಿಕೆ ಆಧಾರಿತ ಬೋಧನಾ ವ್ಯವಸ್ಥೆ ಅಥವಾ ಚಟುವಟಿಕೆ ಆಧಾರಿತ ಬೋಧನಾ ಪದ್ಧತಿ. ಗಾಂಧೀಜಿಯವರು ಮಕ್ಕಳ ಕಲಿಕೆಯಲ್ಲಿ ಆಸಕ್ತಿಯುತವಾಗಿ ತೊಡಗುವಂತೆ ಮಾಡಲು ಕ್ರಮಬದ್ಧವಾದ ಚಟುವಟಿಕಾ ಆಧಾರಿತ ಬೋಧನಾ ಪದ್ಧತಿಗಳನ್ನು ಅಳವಡಿಸಿಕೊಳ್ಳುವುದು ಸೂಕ್ತವೆಂದಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ಪ್ರಕಾರ ಚಟುವಟಿಕೆಗಳು ಹೇಗಿರ್ಬೇಕಪ್ಪ ಅಂದ್ರೆ, ಮೊದಲನೇ ಪಾಯಿಂಟು ಮಾಡಿ ಕಲಿ ಮತ್ತು ನೋಡಿ ತಿಳಿ ತತ್ವಕ್ಕೆ ಅನುಗುಣವಾಗಿರ್ಬೇಕಂತ ಹೇಳ್ತಾರೆ. ನೆಕ್ಸ್ಟ್, ಸಾಮೂಹಿಕ ಗುಂಪು ಆಧಾರಿತ ಚಟುವಟಿಕೆಗೆ ಅವಕಾಶ ನೀಡಬೇಕು. ನಾವು ಚಟುವಟಿಕೆಯಲ್ಲಿ ಗುಂಪು ಆಟ ಗುಂಪು ಚಟುವಟಿಕೆಗಳನ್ನ ನೀಡಬೇಕು. ಮಕ್ಕಳಲ್ಲಿ ಪರಸ್ಪರ ಸಾಮರಸ್ಯ ಮನೋಭಾವನೆ ಬೆಳಿಬೇಕು, ಆ ಥರ ಗುಂಪು ಚಟುವಟಿಕೆಗಳನ್ನ ನೀಡಬೇಕು. ಯೋಜನಾ ಪದ್ಧತಿಯನ್ನು ಬಳಸಬೇಕು. ಯೋಜನಾ ಪದ್ಧತಿ ಅಂದರೆ ಒಂದು ಸ್ವಾಭಾವಿಕ ಸನ್ನಿವೇಶದಲ್ಲಿ ಮನಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ಮಾಡುವಂಥ ಚಟುವಟಿಕೆಗೆ ಯೋಜನಾ ಪದ್ಧತಿ ಅಂತೀವಿ. ಆ ಒಂದು ಯೋಜನಾ ಪದ್ಧತಿಯನ್ನು ನಾವು ಬಳಸ್ಕೋಬೇಕು. ನೆಕ್ಸ್ಟ್ ಒನ್ನು, ವಿದ್ಯಾರ್ಥಿಗಳನ್ನು ಕಲಿಕೆಯಲ್ಲಿ ತೊಡಗುವಂತೆ ಚಟುವಟಿಕೆಗಳು ಅಭಿಪ್ರೇರಿಸಬೇಕು. ಧನಾತ್ಮಕ ಕಲಿಕಾ ಪರಿಸರವನ್ನು ಸೃಷ್ಟಿಸಬೇಕು. ಚಟುವಟಿಕೆಗಳು ಹೆಂಗಿರ್ಬೇಕ್ರಿ? ಧನಾತ್ಮಕವಾದಂಥ ಒಂದು ಕಲಿಕಾ ಪರಿಸರವನ್ನು ಸೃಷ್ಟಿಸಬೇಕು. ಗರಿಷ್ಠ ಕಲಿಕಾ ಅವಕಾಶಗಳನ್ನು ಸೃಷ್ಟಿಸಬೇಕು. ನಾವು ಕೈಗೊಳ್ಳುವಂಥ ಚಟುವಟಿಕೆಗಳು ಗರಿಷ್ಠ ಪ್ರಮಾಣದಲ್ಲಿ, ಹೆಚ್ಚಿನ ಪ್ರಮಾಣದಲ್ಲಿ ಕಲಿಕೆಗೆ ಅವಕಾಶವನ್ನು ಸೃಷ್ಟಿಸಿಕೊಡಬೇಕು. ಗಾಂಧೀಜಿಯವರ ಪ್ರಕಾರ ಚಟುವಟಿಕೆಗಳ ಪ್ರಾಮುಖ್ಯತೆ. ನಾವು ಚಟುವಟಿಕೆಗಳು ಯಾಕೆ ಬೇಕು, ಮಕ್ಕಳಿಗೆ ಯಾಕೆ ನಾವು ಚಟುವಟಿಕೆಯ ಮೂಲಕ ಕಲಿಸ್ಬೇಕು?
ಏನು ಹೇಳ್ತಾರೆ ಮಹಾತ್ಮ ಗಾಂಧೀಜಿಯವರು? ಮೊದಲನೇ ಪಾಯಿಂಟು, ಮಗುವಿನ ಸಾಮಾಜಿಕ, ಬೌದ್ಧಿಕ, ನೈತಿಕ ಮನೋಭಾವನೆಗಳನ್ನು ಬೆಳೆಸಿಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕು. ಈ ಒಂದು ಚಟುವಟಿಕೆಗಳ ಮೂಲಕ ಮಗುವಿನಲ್ಲಿ ಸಾಮಾಜಿಕವಾದಂತಹ, ಬೌದ್ಧಿಕವಾದಂತಹ, ನೈತಿಕ ಮನೋಭಾವನೆಗಳು, ಭಾವನಾತ್ಮಕ ಸಂಬಂಧಗಳನ್ನು ಬೆಳೆಸಿಕೊಳ್ಳುವಲ್ಲಿ ಈ ಒಂದು ಚಟುವಟಿಕೆಗಳು ಸಹಾಯ ಮಾಡ್ತಾವು. ಇದು ಚಟುವಟಿಕಾತ್ಮಕ ಕಲಿಕಾರ್ಥಿಗಳನ್ನು ಸೃಷ್ಟಿಸುವುದು. ಈ ಚಟುವಟಿಕೆಗಳ ಏನು ಮಾಡ್ತಾವ್ರಿ? ಮಕ್ಕಳಲ್ಲಿ ಚಟುವಟಿಕೆಗಳನ್ನು ಮಾಡಿ ಮಾಡಿ ಚಟುವಟಿಕಾತ್ಮಕ ಕಲಿಕಾರ್ಥಿಯನ್ನು ಸೃಷ್ಟಿಸ್ತಾವು. ಚಟುವಟಿಕೆಗಳು ಮಗುವನ್ನು ಸ್ವಾವಲಂಬಿಯನ್ನಾಗಿ ಮಾಡುವವು. ನೋಡ್ರಿ, ಚಟುವಟಿಕೆಯ ಮೂಲಕ ನಾವು ಮಕ್ಕಳಿಗೆ ಶಿಕ್ಷಣವನ್ನು ನೀಡಿದ್ರೆ ಅದು ಮಕ್ಕಳನ್ನು ಸ್ವಾವಲಂಬಿಗಳನ್ನಾಗಿ ಮಾಡುತ್ತದೆ. ನೆಕ್ಸ್ಟ್ ಪಾಯಿಂಟ್, ಮಕ್ಕಳಲ್ಲಿ ಸೃಜನಾತ್ಮಕ ಮನೋಭಾವನೆಯು ಬೆಳೆಯುವುದು. ಮಕ್ಕಳಲ್ಲಿ ಒಂದು ಹೊಸದನ್ನು ಸೃಷ್ಟಿಸುವ ಸಾಮರ್ಥ್ಯ, ಸೃಜನಶೀಲತೆಯ ಮನೋಭಾವನೆ ಬೆಳೀತೈತಿ. ಚಟುವಟಿಕೆಗಳು ಮಕ್ಕಳನ್ನು ಸದಾ ಕಲಿಕೆಯಲ್ಲಿ ತೊಡಗುವಂತೆ ಮಾಡುವವು. ನಾವು ನೀಡುವಂತಹ ಚಟುವಟಿಕೆಗಳು ಮಕ್ಕಳನ್ನು ಸದಾಕಾಲ ಕಲಿಕೆಯಲ್ಲಿ ತೊಡಗುವಂತೆ ಮಾಡ್ತಾವು. ನೆಕ್ಸ್ಟ್ ಒನ್, ಚಟುವಟಿಕೆಗಳು ವಿದ್ಯಾರ್ಥಿಗಳನ್ನು ನೈಜ ಪ್ರಪಂಚಕ್ಕೆ ಸಿದ್ಧಗೊಳಿಸುತ್ತವೆ. ಚಟುವಟಿಕೆಗಳೇನು ಮಾಡ್ತವೆ? ವಿದ್ಯಾರ್ಥಿಗಳನ್ನು ನೈಜ ಪ್ರಪಂಚಕ್ಕೆ ಸಿದ್ಧಗೊಳ್ಳುವಂತೆ ಮಾಡ್ತಾವು. ನೆಕ್ಸ್ಟ್ ಪಾಯಿಂಟ್, ಚಟುವಟಿಕೆಗಳು ಸಾಮಾಜಿಕ ವಿಷಯಗಳನ್ನು ಮತ್ತು ವೈಜ್ಞಾನಿಕ ವಿಷಯಗಳನ್ನು ಸಮನ್ವಯಗೊಳಿಸುವುದರಿಂದ ಮಗುವಿಗೆ ಅವಶ್ಯಕವಾದ ಜ್ಞಾನವು ಲಭಿಸುತ್ತದೆ. ಈ ಒಂದು ಚಟುವಟಿಕೆಗಳೇನು ಮಾಡ್ತಾವ್ರಿ? ಸಾಮಾಜಿಕ ವಿಷಯಗಳನ್ನ ಮತ್ತು ವೈಜ್ಞಾನಿಕ ವಿಷಯಗಳನ್ನ ಎರಡನ್ನೂ ಸಮನ್ವಯಗೊಳಿಸಿ ತಿಳಿಸ್ಕೊಡೋದ್ರಿಂದ ಮಗುವಿಗೆ ಅವಶ್ಯಕವಾದಂಥ ಜ್ಞಾನ ಸಿಗ್ತೈತಿ. ಚಟುವಟಿಕೆಗಳು ಮಕ್ಕಳಲ್ಲಿ ಪರಸ್ಪರ ಸಹಕಾರ, ಹೊಂದಾಣಿಕೆಯ ಭಾವನೆಯನ್ನು ಬೆಳೆಸ್ತಾವು. ಪರಸ್ಪರ ನಾವು ಸಹಕಾರದಿಂದ ಬದುಕಬೇಕು, ಹೊಂದಾಣಿಕೆಯಿಂದ ಬದುಕಬೇಕು ಅನ್ನುವಂಥ ಮನೋಭಾವನೆಯನ್ನು ಈ ಚಟುವಟಿಕೆಗಳು ಮಕ್ಕಳಲ್ಲಿ ಬೆಳೆಸ್ತಾವು. ಗುಂಪು ಆಧಾರಿತ ಚಟುವಟಿಕೆಗಳು ಮಕ್ಕಳಲ್ಲಿ ನಾಯಕತ್ವದ ಮನೋಭಾವನೆಯನ್ನು ಬೆಳೆಸುತ್ತವೆ. ನೋಡ್ರಿ, ಈ ಚಟುವಟಿಕೆಗಳು ಮಕ್ಕಳಲ್ಲಿ ನಾಯಕತ್ವದ ಮನೋಭಾವನೆ ಬೆಳೆಸ್ತಾವು. ಚಟುವಟಿಕೆಗಳು ಮಕ್ಕಳಲ್ಲಿ ಪ್ರಾಯೋಗಿಕವಾಗಿ ಮಾಡುವ ಕೌಶಲ್ಯಗಳನ್ನು ಬೆಳೆಸುತ್ತವೆ. ಪ್ರಾಯೋಗಿಕವಾಗಿ ನಾವು ಏನೆಲ್ಲ ಚಟುವಟಿಕೆಗಳನ್ನು ಮಾಡ್ಬೋದು ಅನ್ನುವಂಥ ಕೌಶಲ್ಯವನ್ನು ಈ ಒಂದು ಚಟುವಟಿಕೆಗಳು ಬೆಳೆಸ್ತಾವು. ಚಟುವಟಿಕೆಗಳನ್ನು ರೂಪಿಸುವ ಮೂಲಕ ಮಕ್ಕಳಲ್ಲಿ ಜ್ಞಾನವನ್ನು ವೃದ್ಧಿಸಬಹುದು. ನಾವು ಚಟುವಟಿಕೆಗಳನ್ನು ರೂಪಿಸೋದ್ರಿಂದ ಮಕ್ಕಳ ಜ್ಞಾನವನ್ನು ಹೆಚ್ಚಿಸಬಹುದು, ವೃದ್ಧಿಸಬಹುದು. ಕಲಿಕಾ ಪರಿಸರವನ್ನು ಆನಂದದಾಯಕವಾಗಿ ಇರಿಸಲು ಸಹಕಾರಿ. ನೋಡ್ರಿ, ಇದು ಬಹಳ ಇಂಪಾರ್ಟೆಂಟ್. ನಾವು ಮಕ್ಕಳಿಗೆ ಚಟುವಟಿಕೆಗಳನ್ನು ನೀಡಿದ್ರೆ ಬಹಳಷ್ಟು ಖುಷಿಯಾಗಿ ಮಕ್ಕಳು ಕಲಿತಾವು. ಕಲಿಕಾ ಪರಿಸರವನ್ನು ಆನಂದದಾಯಕವಾಗಿ ಇರ್ಸಕ್ಕೆ ಇದು ಸಹಕಾರಿಯಾಗುತ್ತೆ. ಶಿಕ್ಷಣದ ಗುರಿ ಮತ್ತು ಉದ್ದೇಶಗಳನ್ನು ಸುಲಭವಾಗಿ ಈಡೇರಿಸಬಹುದು. ಶಿಕ್ಷಣದ ಗುರಿ ಉದ್ದೇಶಗಳನ್ನು ನಾವು ಸುಲಭವಾಗಿ ಈಡೇರಿಸ್ಕೊಳ್ಳೋಕೆ ಈ ಚಟುವಟಿಕೆಗಳು ಸಹಕಾರಿಯಾಕ್ಕವು. ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಆಸಕ್ತಿದಾಯಕವಾಗಿ ಪಾಲ್ಗೊಳ್ಳುವಂತೆ ಮಾಡುತ್ತವೆ. ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಆಸಕ್ತಿಯಿಂದ ಪಾಲ್ಗೊಳ್ಳೋಕೆ ಈ ಒಂದು ಚಟುವಟಿಕೆಗಳು ಸಹಕಾರಿಯಾಗಿವೆ. ಚಟುವಟಿಕಾ ಆಧಾರಿತ ಕಲಿಕೆ ವಿಷಯವನ್ನು ದೀರ್ಘಕಾಲ ನೆನಪಿನಲ್ಲಿ ಉಳಿಯುವುದು. ನಾವು ಚಟುವಟಿಕೆಯ ಮೂಲಕ ಮಕ್ಕಳಿಗೆ ವಿಷಯ ವಸ್ತುವನ್ನು ಕಲಿಸಿದ್ರೆ ಕಲಿತಂಥ ವಿಷಯ ಹೆಚ್ಚು ದಿನಗಳ ಕಾಲ ಆ ಮಕ್ಕಳ ಮನಸ್ಸಿನಲ್ಲಿ ಉಳಿತೈತಿ. ನೆಕ್ಸ್ಟ್ ಒನ್, ಉಪಸಂಹಾರ. ಚಟುವಟಿಕಾ ಆಧಾರಿತ ಶಿಕ್ಷಣವು ಮಕ್ಕಳಿಗೆ ಕಲಿಕೆಯಲ್ಲಿ ತೊಡಗಿಕೊಳ್ಳಲು ಸಹಕಾರಿಯಾಗಿದೆ. ಮಕ್ಕಳು ಕಲಿಕೆಯಲ್ಲಿ ತೊಡಗಿಸ್ಕೊಳ್ಳೋಕೆ ಈ ಒಂದು ಚಟುವಟಿಕೆಗಳು ಸಹಾಯ ಮಾಡ್ತಾವು. ಪ್ರಾಚೀನ ಕಾಲದ ಶಿಕ್ಷಣ ವ್ಯವಸ್ಥೆಯಿಂದಲೂ ಕೂಡ ಚಟುವಟಿಕೆಯ ಬಗೆಗೆ ಆದ್ಯತೆಯನ್ನು ನೀಡಲಾಗುತ್ತಿದೆ.
ಇವು ವಿದ್ಯಾರ್ಥಿಗಳ ಪರಿಪೂರ್ಣ ವ್ಯಕ್ತಿತ್ವಕ್ಕೆ ಅವಕಾಶ ಕಲ್ಪಿಸುತ್ತವೆ. ಈ ಒಂದು ಚಟುವಟಿಕೆಗಳು ವಿದ್ಯಾರ್ಥಿಗಳ ಪರಿಪೂರ್ಣವಾದ ವ್ಯಕ್ತಿತ್ವವನ್ನು ರೂಪಿಸಲು ಸಹಕಾರಿಯಾಗಿವೆ. ನಾವು ಇದುವರೆಗೂ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ತಿಳ್ಕೊಂಡ್ವಿ. ಈಗ ಗುರುದೇವ ರವೀಂದ್ರನಾಥ್ ಟ್ಯಾಗೂರ್ ಅವರು ಚಟುವಟಿಕಾ ಆಧಾರಿತ ಕಲಿಕೆ ಮತ್ತು ಬೋಧನೆಗೆ ಹೆಚ್ಚು ಮಹತ್ವವನ್ನು ಕೊಟ್ಟಾರ. ಏನು ಹೇಳ್ಯಾರ ನೋಡೋಣ್ರಿ. ಈಗ ರವೀಂದ್ರನಾಥ್ ಟ್ಯಾಗೂರ್ ಅವರು ಓರ್ವ ಶ್ರೇಷ್ಠ ಕವಿ, ಕಲಾವಿದ, ದಾರ್ಶನಿಕ, ಚಿತ್ರಕಾರ, ಚಿಂತಕ, ವಿಶ್ವಮಾನವ ಮತ್ತು ಶಿಕ್ಷಣದ ಮುತ್ಸದ್ದಿಯಾಗಿದ್ದರು. ರವೀಂದ್ರನಾಥ್ ಟ್ಯಾಗೂರ್ ಅವರು ಶೈಕ್ಷಣಿಕ ವಿಚಾರಧಾರೆಗಳು ಬಹುತೇಕ ತತ್ವಶಾಸ್ತ್ರೀಯ ಆಧಾರಿತವಾಗಿದ್ದವು. ಇವರು ಸ್ವ ಅಭಿವ್ಯಕ್ತಿಗೆ ಅಧಿಕ ಒತ್ತನ್ನು ನೀಡಿದರು. ಮಕ್ಕಳಲ್ಲಿ ಹುದುಗಿರುವಂತಹ ಪ್ರತಿಭೆಗಳನ್ನು ಪತ್ತೆ ಹಚ್ಚಲು ಚಟುವಟಿಕಾ ಆಧಾರಿತವಾದ ಶಿಕ್ಷಣವನ್ನು ನೀಡಬೇಕೆಂದು ತಿಳಿಸಿದ್ದಾರೆ. ಮಕ್ಕಳಲ್ಲಿ ಈಗ ಆಲ್ರೆಡಿ ಶಕ್ತಿ ಸಾಮರ್ಥ್ಯಗಳಿರ್ತಾವು. ಮಕ್ಕಳಲ್ಲಿ ಆ ಹುದುಗಿದಂತಹ ಶಕ್ತಿ ಸಾಮರ್ಥ್ಯಗಳನ್ನು ನಾವು ಹೊರಗೆ ತರಬೇಕು, ಪತ್ತೆ ಹಚ್ಚಬೇಕಂದ್ರೆ ಏನು ಮಾಡ್ಬೇಕ್ರಿ? ನಾವು ಚಟುವಟಿಕೆಗಳನ್ನು ನೀಡಬೇಕು, ಚಟುವಟಿಕೆ ಆಧಾರಿತವಾದ ಶಿಕ್ಷಣವನ್ನು ನೀಡಬೇಕಂತೇಳಿ ರವೀಂದ್ರನಾಥ್ ಟ್ಯಾಗೂರ್ ಅವರು ನಮಗೆ ತಿಳಿಸ್ಕೊಟ್ರು. ಹಾಗಾದರೆ ರವೀಂದ್ರನಾಥ್ ಟ್ಯಾಗೂರ್ ಅವರ ಪ್ರಕಾರ ಚಟುವಟಿಕೆಯ ವಿಧಗಳು ಯಾವ್ಯಾವು? ಎಷ್ಟು ವಿಧಗಳದಾವು? ನಾಲ್ಕು ವಿಧಗಳು ಬರ್ತಾವ್ರಿ. ಶಾಲಾ ಚಟುವಟಿಕೆಗಳು, ರಚನಾತ್ಮಕ ಚಟುವಟಿಕೆಗಳು, ದೈಹಿಕ ಚಟುವಟಿಕೆಗಳು, ಚಟುವಟಿಕಾ ಆಧಾರಿತ ಬೋಧನೆ. ಈ ನಾಲ್ಕು ಪಾಯಿಂಟ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಎಕ್ಸ್ಪ್ಲನೇಷನ್ ನೋಡೋಣ ಈಗ. ಮೊದಲನೇ ಪಾಯಿಂಟ್, ಶಾಲಾ ಚಟುವಟಿಕೆಗಳು. ರವೀಂದ್ರನಾಥ್ ಟ್ಯಾಗೂರ್ ಅವರ ಪ್ರಕಾರ ಶಾಲಾ ಚಟುವಟಿಕೆಗಳು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಡೆಯದೆ ಮಕ್ಕಳ ಸ್ವಂತ ಚಟುವಟಿಕೆಗಳ ಮೂಲಕ ನಡೆಯಬೇಕು, ಪರಿಸರದಲ್ಲಿ ಸ್ವತಂತ್ರವಾಗಿ ಕಲಿಯಬೇಕು ಎಂದಿದ್ದಾರೆ. ಮಕ್ಕಳು ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಮಾತ್ರ ಕಲಿಯೋದಲ್ಲ, ನಾಲ್ಕು ಗೋಡೆಗಳ ಆಚೆಗೂ ಕೂಡ ಮಕ್ಕಳು ಪ್ರಕೃತಿಯಲ್ಲಿ, ನಿಸರ್ಗದಲ್ಲಿ, ಪರಿಸರದ ಮಡಿಲಿನಲ್ಲಿ ಸ್ವತಂತ್ರವಾಗಿ ಕಲಿಕೆ ಉಂಟಾಗಬೇಕು ಅಂತ ಹೇಳ್ತಾರೆ ಅವರು. ನೆಕ್ಸ್ಟ್ ಪಾಯಿಂಟ್, ರಚನಾತ್ಮಕ ಚಟುವಟಿಕೆಗಳು. ಕೇವಲ ಪಠ್ಯಪುಸ್ತಕಗಳ ಮೂಲಕ ಪಡೆದ ಶಿಕ್ಷಣವು ಮಕ್ಕಳನ್ನು ಬುದ್ಧಿವಂತರನ್ನಾಗಿ ಮಾಡುವುದಿಲ್ಲ. ಬದಲಾಗಿ ಶಾಲೆಯಲ್ಲಿ ಮಕ್ಕಳಿಗೆ ಕರಕುಶಲತೆ, ಕಲೆ, ಸಂಗೀತ, ನಾಟಕ ಮೊದಲಾದ ರಚನಾತ್ಮಕ ಚಟುವಟಿಕೆಗಳ ಆಧಾರಿತವಾದ ಅಂಶಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ವ್ಯಕ್ತಿತ್ವ ವಿಕಸನವನ್ನು ಮಾಡಬೇಕು ಎಂದು ತಿಳಿಸಿದ್ದಾರೆ. ನೋಡ್ರಿ, ರಚನಾತ್ಮಕ ಚಟುವಟಿಕೆ ಅಂದರೆ ಕೇವಲ ನಾವು ಪಠ್ಯಪುಸ್ತಕದ ಮೂಲಕ ಹೇಳೋದು ಅಷ್ಟೇ ಅಲ್ಲದೆ ಕರಕುಶಲ ಕಲೆಗಳಾಗಿರ್ಬೋದು, ಸಂಗೀತ ಆಗಿರ್ಬೋದು, ನಾಟಕ ಆಗಿರ್ಬೋದು, ಇಂತಹ ರಚನಾತ್ಮಕ ಚಟುವಟಿಕೆಗಳ ಮೂಲಕ ಮಕ್ಕಳ ವ್ಯಕ್ತಿತ್ವವು ವಿಕಾಸ ಆಗುವಂತೆ ಮಾಡಬೇಕು ಅಂತೇಳಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಹೇಳ್ಯಾರ. ನೆಕ್ಸ್ಟ್ ಥರ್ಡ್ ಪಾಯಿಂಟ್, ದೈಹಿಕ ಚಟುವಟಿಕೆ. ರವೀಂದ್ರರು ಸದೃಢ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತದೆ ಎಂಬ ಉಕ್ತಿಯಂತೆ ದೈಹಿಕ ಚಟುವಟಿಕೆಗಳಿಗೆ ಆದ್ಯತೆ ನೀಡಿದರು. ಇವರು ಶಾಲೆಯಲ್ಲಿ ವ್ಯಾಯಾಮ, ಕ್ರೀಡೆ, ಯೋಗ ಮೊದಲಾದ ಚಟುವಟಿಕೆಗಳ ಮೂಲಕ ಮಕ್ಕಳ ಮನಸ್ಸು ಮತ್ತು ದೇಹವನ್ನು ಆರೋಗ್ಯವಾಗಿಡಲು ಸಹಕಾರಿ ಎಂದು ಹೇಳಿದ್ದಾರೆ.
ಏನು ಹೇಳ್ತಾರೆ? ದೈಹಿಕ ಚಟುವಟಿಕೆ ಅಂದ್ರೆ ಅರಿಸ್ಟಾಟಲ್ರವ್ರು ಹೇಳ್ತಾರೆ, ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ನಿರ್ಮಾಣ ಆಗ್ತೈತೆ ಅಂತ ಹೇಳ್ತಾರೆ. ಆ ಒಂದು ಉಕ್ತಿಯಂತೆ ದೈಹಿಕ ಚಟುವಟಿಕೆಗಳಿಗೆ ನಾವು ಆದ್ಯತೆಯನ್ನು ನೀಡಬೇಕು. ಶಾಲೆಗಳಲ್ಲಿ ವ್ಯಾಯಾಮಗಳನ್ನು ಮಾಡಿಸ್ಬೇಕು, ಕ್ರೀಡೆಗಳನ್ನು ಆಡಿಸ್ಬೇಕು, ಯೋಗಾಸನವನ್ನು ಮಾಡಿಸ್ಬೇಕು. ಈ ಎಲ್ಲ ಚಟುವಟಿಕೆಗಳ ಮೂಲಕ ಮಕ್ಕಳ ಮನಸ್ಸು ಮತ್ತು ದೇಹ ಎರಡೂ ಆರೋಗ್ಯವಾಗಿರೋಕೆ ಸಹಕಾರಿಯಾಗುತ್ತದೆ. ನಾಲ್ಕನೇ ಪಾಯಿಂಟು, ಚಟುವಟಿಕಾ ಆಧಾರಿತ ಬೋಧನೆ. ರವೀಂದ್ರನಾಥ ಟ್ಯಾಗೂರ್ರವರು ಶಾಲೆಗಳಲ್ಲಿ ಶಿಕ್ಷಕ ಕೇಂದ್ರಿತ ವಿಧಾನಗಳನ್ನು ಕೈಬಿಟ್ಟು ಚಟುವಟಿಕಾ ಆಧಾರಿತ ಬೋಧನಾ ವಿಧಾನಗಳಾದ ಚರ್ಚಾ ವಿಧಾನ, ಪ್ರಾಯೋಗಿಕ ವಿಧಾನ, ಪ್ರತ್ಯಕ್ಷಾನುಭವ, ಸ್ವ ಅಭಿವ್ಯಕ್ತಿ ಆಧಾರಿತ ಚಟುವಟಿಕೆಗಳ ಮೂಲಕ ವಿಷಯಗಳನ್ನು ವರ್ಗಾಯಿಸಬೇಕು ಎಂದು ತಿಳಿಸಿದ್ದಾರೆ. ನೋಡ್ರಿ, ಮಕ್ಕಳಿಗೆ ಏನು ಹೇಳ್ತಾರೆ ಇವರು? ನಾವು ಕೇವಲ ಸಾಂಪ್ರದಾಯಿಕವಾದ ಬೋಧನಾ ವಿಧಾನಗಳನ್ನು ಬಳಸಬಾರ್ದು, ಬದಲಾಗಿ ಆಧುನಿಕ ಬೋಧನಾ ವಿಧಾನಗಳಾದಂಥ ಚರ್ಚಾ ವಿಧಾನ, ಪ್ರಾಯೋಗಿಕ ವಿಧಾನ, ಪ್ರತ್ಯಕ್ಷಾನುಭವ ವಿಧಾನ, ಸ್ವ ಅಭಿವ್ಯಕ್ತಿ ವಿಧಾನ ಇಂಥ ಒಂದು ಚಟುವಟಿಕೆಗಳ ಮೂಲಕ ಮಕ್ಕಳಿಗೆ ಶಿಕ್ಷಣವನ್ನು ನೀಡಬೇಕು ಅಂಥೇಳಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಹೇಳಿದ್ದಾರೆ. ನೆಕ್ಸ್ಟ್ ಪಾಯಿಂಟು, ಗುರುದೇವ ರವೀಂದ್ರನಾಥ್ ಟ್ಯಾಗೂರ್ ಅವರ ಪ್ರಕಾರ ಚಟುವಟಿಕೆಗಳು ಈ ಕೆಳಗಿನ ಅಂಶಗಳ ಆಧಾರಿತವಾಗಿರಬೇಕು. ಯಾವುದರ ಆಧಾರವಾಗಿ ಚಟುವಟಿಕೆಗಳು ರೂಪುಗೊಳ್ಳಬೇಕ್ರಿ? ಚಟುವಟಿಕೆಗಳು ಮಕ್ಕಳ ವಯೋಮಾನಕ್ಕೆ ಅನುಗುಣವಾಗಿರಬೇಕು. ಇದು ಬಹಳ ಇಂಪಾರ್ಟೆಂಟ್ ರೀ. ಮಕ್ಕಳಿಗೆ ವಯಸ್ಸಿಗೆ ಅನುಗುಣವಾಗಿ ನಾವು ಚಟುವಟಿಕೆಗಳನ್ನು ನೀಡಬೇಕು. ಅವರ ವಯಸ್ಸಿಗೆ ತಕ್ಕಂಗೆ ಚಟುವಟಿಕೆಗಳನ್ನು ನೀಡಿದ್ರೆ ಮಾತ್ರ ಕಲಿಕಾ ಪರಿಣಾಮಕಾರಿಯಾಗತ್ತೆ. ನಮ್ಮ ಸಂಸ್ಕೃತಿಯನ್ನು ವರ್ಗಾಯಿಸುವಂತಿರಬೇಕು. ನಾವು ನೀಡುವಂಥ ಚಟುವಟಿಕೆಗಳು ನಮ್ಮ ಸಂಸ್ಕೃತಿಯನ್ನು ವರ್ಗಾಯಿಸುವಂತಿರಬೇಕು. ಮಾನವೀಯ ಮೌಲ್ಯಗಳನ್ನು ಬೆಳೆಸುವಂತಿರಬೇಕು. ಚಟುವಟಿಕೆಗಳು ಹೆಂಗಿರ್ಬೇಕ್ರಿ? ಮಾನವೀಯ ಮೌಲ್ಯಗಳನ್ನು ಬೆಳೆಸುವಂತಿರಬೇಕು. ಸರಳ ಜೀವನ, ಉದಾತ್ತ ಚಿಂತನೆಯನ್ನು ಬೆಳೆಸುವಂತಿರಬೇಕು. ಚಟುವಟಿಕೆಗಳು ಸರಳವಾದ ಜೀವನ ಹಾಗೂ ಉದಾತ್ತ ಚಿಂತನೆಯ ಕಡೆಗೆ ಮಾರ್ಗದರ್ಶಿಸುವಂತಿರಬೇಕು. ನೆಕ್ಸ್ಟ್ ಪಾಯಿಂಟು, ಧರ್ಮಾಂಧತೆ, ವಿಕೃತ ಸಂಪ್ರದಾಯಗಳು, ದುರ್ನೀತಿಗಳಿಂದ ದೂರವಿರಬೇಕು. ನಾವು ನೀಡುವಂಥ ಚಟುವಟಿಕೆಗಳು ಈ ಒಂದು ಧರ್ಮಾಂಧತೆ ಆಗಿರ್ಬೋದು, ವಿಕೃತ ಸಂಪ್ರದಾಯಗಳಿಂದ ದೂರವಿರಬೇಕು. ನಾವು ನಮ್ಮವರು ಎಂಬ ಭಾವನೆಯನ್ನು ಬೆಳೆಸುವಂತಿರಬೇಕು. ನಾವು ನೀಡುವಂಥ ಚಟುವಟಿಕೆಗಳು ನಾವು ನಮ್ಮವರು ಎಂಬಂಥ ಮನೋಭಾವನೆಯನ್ನು ಬೆಳೆಸುವಂತಿರಬೇಕು. ಚಟುವಟಿಕೆಗಳು ಮಕ್ಕಳು ನಿಸರ್ಗದ ಮಡಿಲಿನಲ್ಲಿ ಸ್ವತಂತ್ರವಾಗಿ ಕಲಿಯಲು ಅವಕಾಶ ಕಲ್ಪಿಸುವಂತಿರಬೇಕು. ನಾವು ನೀಡುವಂತಹ ಚಟುವಟಿಕೆಗಳು ಹೇಗಿರಬೇಕಪ್ಪ ಅಂದ್ರೆ ನಿಸರ್ಗದ ಮಡಿಲಿನಲ್ಲಿ ಮಕ್ಕಳು ಸ್ವತಂತ್ರವಾಗಿ ಕಲಿಯಲು ಅವಕಾಶ ಕಲ್ಪಿಸುವಂತಿರಬೇಕು ಅಂಥೇಳಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಹೇಳ್ತಾರೆ. ಹಾಗಾದರೆ ರವೀಂದ್ರನಾಥ್ ಟ್ಯಾಗೂರ್ ಅವರ ಪ್ರಕಾರ ಚಟುವಟಿಕೆಯ ಪ್ರಾಮುಖ್ಯತೆ ಏನು? ಚಟುವಟಿಕೆಗಳು ವಿದ್ಯಾರ್ಥಿಗಳಲ್ಲಿ ಆಧ್ಯಾತ್ಮಿಕ ಮೌಲ್ಯಗಳನ್ನು ಬೆಳೆಸಬೇಕು. ಕೇವಲ ಪಠ್ಯ ವಿಷಯವನ್ನಷ್ಟೇ ಅಲ್ಲದೆ ಆಧ್ಯಾತ್ಮಿಕ ಮೌಲ್ಯಗಳನ್ನು ಕೂಡ ಬೆಳೆಸ್ಬೇಕಂತ ಹೇಳ್ತಾರೆ. ಅದು ಇಂಪಾರ್ಟೆಂಟ್ ಪ್ರಾಮುಖ್ಯತೆ. ಸ್ವತಂತ್ರ ಸನ್ನಿವೇಶದಲ್ಲಿ ಮಕ್ಕಳು ಆರಾಮದಾಯಕವಾಗಿ ಕಲಿಯುತ್ತಾರೆ. ಈ ಚಟುವಟಿಕಾ ವಿಧಾನದಲ್ಲಿ ಸ್ವತಂತ್ರವಾದ ಸನ್ನಿವೇಶ ಇರುತ್ತೆ. ಆ ಸನ್ನಿವೇಶದೊಳಗೆ ಮಕ್ಕಳು ಏನು ಮಾಡ್ತಾರೆ? ಆರಾಮವಾಗಿ ವಿಷಯ ವಸ್ತುವನ್ನು ಕಲಿತಾರೆ. ಚಟುವಟಿಕೆಗಳು ಶಿಕ್ಷಣವನ್ನು ಕೇವಲ ತಾಂತ್ರಿಕವಾಗಿಯೂ ಕೃತಕವಾಗಿಯೂ ಮಾಡದೆ ಆಕರ್ಷಣೀಯಗೊಳಿಸುವವು. ನೋಡ್ರಿ, ಚಟುವಟಿಕೆಯ ಮೂಲಕ ನಾವು ಕಲಿಸಿದ್ರೆ ವಿಷಯ ವಸ್ತು ಕೇವಲ ಯಾಂತ್ರಿಕ ಆಗಿರಂಗಿಲ್ಲ, ಕೃತಕ ಆಗಿರಂಗಿಲ್ಲ, ಬದಲಾಗಿ ಅದು ಆಕರ್ಷಣೀಯವಾಗಿರ್ತೈತಿ.
ನೆಕ್ಸ್ಟ್ ಒನ್, ಮಕ್ಕಳಲ್ಲಿ ಕ್ರಿಯಾಶೀಲತೆಯನ್ನು ಮತ್ತು ರಚನಾಶಕ್ತಿಯನ್ನು ಬೆಳೆಸುವುದು. ನಾವು ನೀಡುವಂತಹ ಚಟುವಟಿಕೆಗಳೇನು ಮಾಡ್ತಾವ್ರಿ? ಮಕ್ಕಳಲ್ಲಿ ಕ್ರಿಯಾಶೀಲತೆಯನ್ನು ಹಾಗೂ ರಚನಾತ್ಮಕ ಶಕ್ತಿಯನ್ನು ಬೆಳೆಸಬೇಕು. ನೆಕ್ಸ್ಟ್ ಪಾಯಿಂಟ್, ಚಟುವಟಿಕೆಗಳು ವಿದ್ಯಾರ್ಥಿಗಳಲ್ಲಿನ ಕಲಾತ್ಮಕ ಸೃಜನಶೀಲತೆಯ ಅಭಿವ್ಯಕ್ತಿಗೆ ಅನುವು ಮಾಡಿಕೊಡುವವು. ನಾವು ಚಟುವಟಿಕಾ ವಿಧಾನದ ಮೂಲಕ ಪಾಠ ಬೋಧನೆಯನ್ನು ಮಾಡಿದ್ರೆ ವಿದ್ಯಾರ್ಥಿಗಳಲ್ಲಿ ಈಗಾಗಲೇ ಇರ್ತಕ್ಕಂಥ ಕಲಾತ್ಮಕ ಸೃಜನಶೀಲತೆಯ ಅಭಿವ್ಯಕ್ತಿಗೆ ವ್ಯಕ್ತಪಡಿಸಲಿಕ್ಕೆ ಅದು ಸಹಕಾರಿಯಾಗುತ್ತದೆ. ಶಾಲೆಯ ಅಪವ್ಯಯ ಮತ್ತು ನಿಲುಗಡೆಯನ್ನು ತಡೆಯುವುದು. ಈ ಚಟುವಟಿಕಾ ವಿಧಾನದ ಮೂಲಕ ನಾವು ಪಾಠ ಬೋಧನೆಯನ್ನು ಮಾಡಿದ್ರೆ ಶಾಲೆಯಲ್ಲಿ ಅಪವ್ಯಯ ಅಂದರೆ ಶಾಲೆಯಿಂದ ಹೊರಗುಳಿಯುವಿಕೆ ಹಾಗೂ ನಿಲುಗಡೆ ಅಂದರೆ ಅನುತ್ತೀರ್ಣರಾಗುವುದನ್ನು ನಾವು ತಡೆಗಟ್ಟಬಹುದು. ಶಿಸ್ತಿನ ಮೌಲ್ಯವನ್ನು ಬೆಳೆಸುತ್ತದೆ. ಈ ಒಂದು ಚಟುವಟಿಕೆಗಳು ಮಕ್ಕಳಲ್ಲಿ ಶಿಸ್ತಿನ ಮೌಲ್ಯವನ್ನು ಬೆಳೆಸ್ತವು. ನೆಕ್ಸ್ಟ್, ಚಟುವಟಿಕೆಗಳು ಮಾನಸಿಕ ಆರೋಗ್ಯದ ಬೆಳವಣಿಗೆಗೆ ಸಹಕಾರಿಯಾಗಿವೆ. ಈ ಒಂದು ಚಟುವಟಿಕೆಗಳೇನು ಮಾಡ್ತಾವ್ರಿ? ಮಕ್ಕಳನ್ನು ಮಾನಸಿಕವಾಗಿ ಸದೃಢರನ್ನಾಗಿ ಮಾಡ್ತವು, ಮಾನಸಿಕ ಆರೋಗ್ಯವನ್ನು ಉತ್ತಮಪಡಿಸುತ್ತವೆ. ದೈಹಿಕ ಆರೋಗ್ಯಕ್ಕಿಂತ ಮಾನಸಿಕ ಆರೋಗ್ಯ ಬಹಳಷ್ಟು ಇಂಪಾರ್ಟೆಂಟ್. ಎಲ್ಲ ರೀತಿಯ ವಿದ್ಯಾರ್ಥಿಗಳು ಕಲಿಕಾ ಪ್ರಕ್ರಿಯೆಯಲ್ಲಿ ಭಾಗವಹಿಸುವರು. ನೋಡ್ರಿ, ಎಲ್ಲ ರೀತಿಯ ವಿದ್ಯಾರ್ಥಿಗಳಂದ್ರೆ ಬುದ್ಧಿವಂತರಿರ್ಬೋದು, ಸೃಜನಶೀಲರಿರ್ಬೋದು, ನಿಧಾನವಾಗಿ ಕಲಿಯಲು ಕಲಿಯುವಂಥ ವಿದ್ಯಾರ್ಥಿಗಳಿರ್ಬೋದು, ಕಲಿಕೆಯಲ್ಲಿ ಹಿಂದುಳಿದಂಥ ವಿದ್ಯಾರ್ಥಿಗಳಿರ್ಬೋದು. ಈ ಎಲ್ಲ ರೀತಿಯ ವಿದ್ಯಾರ್ಥಿಗಳು, ವೈಯಕ್ತಿಕ ಭಿನ್ನತೆಯನ್ನು ಒಳಗೊಂಡಂಥ ಎಲ್ಲ ರೀತಿಯ ವಿದ್ಯಾರ್ಥಿಗಳು ಚೆನ್ನಾಗಿ ಕಲಿಬೇಕಂದ್ರೆ ನಾವು ಚಟುವಟಿಕಾ ವಿಧಾನವನ್ನು ಅಳವಡಿಸಿಕೊಳ್ಳಬೇಕು ಅಂತ ಹೇಳ್ತಾರೆ. ಚಟುವಟಿಕೆಗಳು ವಿದ್ಯಾರ್ಥಿಗಳಲ್ಲಿ ಸಂತೋಷವನ್ನುಂಟು ಮಾಡುತ್ತವೆ. ನಾವು ನೀಡುವಂಥ ಚಟುವಟಿಕೆಗಳು ಮಕ್ಕಳಲ್ಲಿ ಸಂತೋಷದಾಯಕವಾದ ಕಲಿಕೆಯನ್ನು ಉಂಟು ಮಾಡ್ತವು. ಶೈಕ್ಷಣಿಕ ಮೌಲ್ಯಗಳನ್ನು ಬೆಳೆಸುವವು. ಮಕ್ಕಳಿಗೆ ಶೈಕ್ಷಣಿಕ ಮೌಲ್ಯಗಳನ್ನು ಬೆಳೆಸುವಲ್ಲಿ ಈ ಚಟುವಟಿಕೆಗಳು ಸಹಕಾರಿಯಾಗಿವೆ ಅಂಥೇಳಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಹೇಳ್ತಾರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.